ಸೈತಾನನ ಒಂದು ಗುಲಾಮತನದಲ್ಲಿ, ಈ ಲೋಕದ ಆಶೆ ಪಾಶೆಗಳಲ್ಲಿ ನೀನು ಕೂಡ ಸಿಲುಕಿ ಹೇಗೆ ನಾನು ಹೊರಗಡೆ ಬರಬೇಕು, ಯಾವ ರೀತಿ ನನ್ನನ್ನು ಯಾರಾದರೂ ಒಬ್ಬರು ಬಿಡಿಸೋರು ಇದ್ದಾರಾ, ಈ ಮರಣದಿಂದ, ಈ ಪಾಪದ, ಈ ಬಂಧನದಿಂದ, ಈ ಲೋಕದೊಳಗಿಂದ ನನ್ನನ್ನು ಬಿಡಿಸುವವರು ಮರಣದಿಂದ ಯಾರಾದರೂ ಇದ್ದಾರಾ ಎಂಬುದಾಗಿ ನೀನು ಒಂದು ವೇಳೆ ಚಿಂತಿಸಿ ತವಕ ಪಡುತ್ತಾ ಇರುವುದಾದರೆ ಇದೇ ನಿನಗೆ ಶುಭವಾರ್ತೆ. ಯೇಸು ಕ್ರಿಸ್ತನು ನಿನ್ನೆ, ಇವತ್ತು, ನಿರಂತರವೂ ಏಕರೀತಿಯಾಗಿ ಇರುವಂಥ ಕರ್ತನಾಗಿದ್ದಾನೆ. ಆತನು ನಿನ್ನನ್ನು ಬಿಡಿಸುವಾತನಾಗಿದ್ದಾನೆ. ಆತನು ನಿನ್ನನ್ನು ಪ್ರೀತಿಸುವಂಥವನ ಪ್ರೀತಿಸುವಂಥ ದೇವರಾಗಿದ್ದಾನೆ. ಆತನು ನಿನ್ನನ್ನು ಕರೆಯುವಂಥ ದೇವರಾಗಿದ್ದಾನೆ. ಈ ಕರ್ತನನ್ನು ನೀನು ಒಂದು ವೇಳೆ ನಿನ್ನ ಹೃದಯದಲ್ಲಿ ಸ್ವೀಕರಿಸಿ ನೀನು ಆತನನ್ನು ನೋಡುವಂಥ ಆಶೆ ಇರುವುದಾದರೆ ನಿನಗೆ ಇಂದೇ ರಕ್ಷಣೆ. ಅಷ್ಟೇ ಮಾತ್ರವಲ್ಲದೆ ನಿನ್ನ ಪಾಪ ಸ್ಥಿತಿಯಿಂದ ಕೂಡ ಬಿಡುಗಡೆಯನ್ನು ಕೊಟ್ಟು ತನ್ನ ಸ್ವಂತವ ರಕ್ತದಿಂದ ನಿನ್ನನ್ನು ಕೊಂಡುಕೊಂಡು ತನ್ನ ಒಂದು.